ಹೆಸರು ಶ್ರೀ ನಿಜಲಿಂಗಪ್ಪ ಎಸ್ ಹಳಿಮನಿ, ಶ್ರೀ ವೀರಭದ್ರೇಶ್ವರ ಟ್ರಸ್ಟ್ ಸಮಿತಿಯ ಉಪಾಧ್ಯಕ್ಷನಾಗಿದ್ದು, ಶ್ರೀ ವೀರಭದ್ರೇಶ್ವರ ಹದಿನಾಲ್ಕನೇ ಜಾತ್ರಾ ಮಹೋತ್ಸವ ಜಿ ಆರ್ ನಗರ್ ಸೋಲಾಪುರ ಶ್ರೀ ಸಿದ್ದರಾಮೇಶ್ವರ ಮಹಾಪುರಾಣ ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೊಂದು ಹನ್ನೆರಡು ಇಪ್ಪತ್ತ್ನಾಲ್ಕರವರೆಗೆ ಪ್ರತಿದಿನ ಸಾಯಂಕಾಲ ಏಳು ಗಂಟೆಗೆ ಪುರಾಣ ಪ್ರವಚನ ಗದುಗಿನ ಗಾನಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿ ಗುರುರ ಶಿಷ್ಯರಾದ ಶ್ರೀ ಶಿವಲಿಂಗಯ್ಯ ಶಾಸ್ತ್ರಿಗಳು ಪುರಾಣಿಕ ಮಠ್ ಮುಖಾಂ ಗರುಡ್ ಇವರಿಂದ ಪುರಾಣ ಹಾಗೂ ಸಂಗಡಿಗರಿಂದ ಸಂಗೀತ ಹಾಗೂ ತಬಲಾ ಸೇವೆ. ಈ ಕಾರ್ಯಕ್ರಮದಲ್ಲಿ ಪೂಜ್ಯ ಜಗದ್ಗುರುಗಳು, ಮಠಾಧೀಶರು ಹಾಗೂ ಗಣ್ಯ ಮುಖ್ಯರು ಪಾಲ್ಗೊಂಡು ಶುಭಾಶೀರ್ವಚನ ಮಾಡಲಿದ್ದಾರೆ. ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೆಳಿಗ್ಗೆ ಎಂಟು ಗಂಟೆಗೆ ಅಗ್ಗಿ ಪುಟು, ನಂತರ ನಂದಿಕೋಲ ಮತ್ತು ಶ್ರೀ ವೀರಭದ್ರೇಶ್ವರ ಪಲ್ಲಕ್ಕಿ ಪುರವಂತರ ಸೇವೆಯೊಂದಿಗೆ ಭಜನೆ, ಡೊಳ್ಳು ವಾದ್ಯ ಮೇಳದೊಂದಿಗೆ ಪ್ರಮುಖ ಬೀದಿಗಳ ಮಾರ್ಗವಾಗಿ ಮರಳಿ ಶ್ರೀ ವೀರಭದ್ರೇಶ್ವರ ದೇವಾಲಯಕ್ಕೆ ತಲುಪುವುದು. ನಂತರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಧಾರ್ಮಿಕ ಸಭೆ ಜರುಗುವುದು. ಈ ಕಾರ್ಯಕ್ರಮಕ್ಕೆ ಮಠಾಧೀಶರು ಹಾಗೂ ನಾಡಿನ ಗಣ್ಯ ಮಾನ್ಯರು ಆಗಮಿಸುವರು. ಕಾರಣ ಸಕಲ ಸದ್ಭಕ್ತಾದಿಗಳು ಈ ಪುಣ್ಯ ಕಾರ್ಯಕ್ರಮಕ್ಕೆ ಆಗಮಿಸಿ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಕಡಗಂಚಿ ಶ್ರೀಗಳ ಹಾಗೂ ವೀರಭದ್ರೇಶ್ವರ ಕೃಪಾಶೀರ್ವಾದ ಪಡೆದು ಪುನೀತರಾಗಬೇಕಾಗಿ ಕೋರಿಕೆ. ಇವತ್ತು ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಶ್ರೀ ವೀರಭದ್ರೇಶ್ವರ ಆ ದೇವಸ್ಥಾನದ ಮಂದಿರದಲ್ಲಿ ಶ್ರೀ ಸತತವಾಗಿ ಒಂದನೇ ತಾರೀಕಿನಿಂದ ಹನ್ನೆರಡು ಹನ್ನೊಂದು ತಾರೀಕಿನವರೆಗೆ ಶ್ರೀ ಸಿದ್ದರಾಮೇಶ್ವರ ಪುರಾಣ ಪ್ರವಚನವನ್ನು ಪ್ರಾರಂಭವಾಗಿದ್ದು, ಇವತ್ತಿನ ದಿವಸ ಎಲ್ಲ ಒಂದು ಮುತ್ತೈದೆಯರಿಗೆ ಉಡಿತುಂಬ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳಲಾಗಿದೆ. ಅದೇ ನಂತರ ಸಿದ್ದರಾಮೇಶ್ವರ ಪುರಾಣದಲ್ಲಿ ಬರ್ತಕ್ಕಂಥ ಎಲ್ಲ ವಸ್ತುಗಳ ಹರಾಜನ್ನು ಕೂಡ ಮಾಡಲಾಗುವುದು. ನಾಳೆ ಹನ್ನೊಂದು ತಾರೀಕಿಗೂ ಕೂಡ ಈ ದಿನದಂತೆ ಪುರಾಣವನ್ನು ಪ್ರಾರಂಭವಾಗಿದ್ದು ಸಾಯಂಕಾಲ ಎಂಟು ಏಳುವರೆ ಗಂಟೆಗೆ ಪ್ರಾರಂಭವಾಗಿದ್ದು, ನಾಳೆ ಪುರಾಣಕ್ಕೆ ಮಂಗಲ ಹಾಡುವುದು. ನಂತರ ಹನ್ನೆರಡನೇ ತಾರೀಕಿಗೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಪುರಂತರ ಇದು ಮಾಡಿ ನಂತರ ಮೇಳ, ಡೊಳ್ಳು, ಭಜನೆ ಇವೆಲ್ಲ ಮುಖಾಂತರ ಪಲ್ಲಕ್ಕಿಯನ್ನು ಓಣಿಯ ಜಿ ಆರ್ ನಗರದ ಒಂದು ಪ್ರಮುಖವಾದ ಓಣಿಗಳ ರಸ್ತೆಯಲ್ಲಿ ತಿರುಗಿ ಪುನಃ ನಾಲ್ಕು ಗಂಟೆಗೆ ದೇವಸ್ಥಾನದ ಮಂದಿರಕ್ಕೆ ಮರಳಿ ಬರುವುದು. ತದನಂತರ ಧರ್ಮಸಭೆ ಪ್ರಾರಂಭವಾಗುವುದು. ಧರ್ಮಸಭೆಯಲ್ಲಿ ಮಠಾಧೀಶರು, ಗಣ್ಯ ವ್ಯಕ್ತಿಗಳು, ಎಲ್ಲ ಭಕ್ತಾದಿಗಳು ಇದರಲ್ಲಿ ಪಾಲ್ಗೊಳ್ಳುವರು.
ನೋಡ್ತಾ ಇರಿ Voice of Gulbarga Kalaburagi.
ನಾರಿ ಶಕ್ತಿ ಮಹಾನ್. ಎರಡು ಕೈ ಮ್ಯಾಲೆತ್ತಿ ಜೋರವಾಗಿ ಸೌಂಡ್ ಬರ್ಲಿ. ವೀರಭದ್ರೇಶ್ವರ್ ಮಹಾರಾಜ ಕಿ.
ಯಾಕಂದ್ರೆ ನಾವು ಎಲ್ಲಿ ಹೋದಲ್ಲಿ ಹಂಗಿರ್ಬೇಕಂದ್ರೆ ಲೇಡೀಸ್ ಆಲ್ವೇಸ್ ಸ್ಟ್ರಾಂಗ್ ಅಂತಿದ್ದಿರ್ಬೇಕು, ಹೌದಿಲ್ಲ? ಯಾಕಂತಂದ್ರೆ ಇವತ್ತಿನ ದಿವಸ ಸಿಟಿ ಒಳಗ ಇಂಥ ಭವ್ಯ ಸಂಖ್ಯೆಯಲ್ಲಿ ತಾವು ಎಲ್ಲರೂ ಬಂದಿರಿ, ಬಹಳ ಖುಷಿ ಆಯ್ತು ನನಗೆ. ಆ ವೇದಿಕೆ ಮೇಲೆ ಇದ್ದಂತ ಎಲ್ಲ ಗುರುಗಳಿಗೆ ಮತ್ತೆ ನಮ್ಮ ಶಾಸ್ತ್ರಿಗಳವರಿಗೆ, ತಬ್ಲಾಕಾರರಿಗೆ, ಆ ಸಂಗೀತ ಸಂಗೀತಕಾರರಿಗೆ, ಮತ್ತೆ ಇಲ್ಲಿ ಉಪಸ್ಥಿತಿ ಇದ್ದಂತ ಎಲ್ಲಾ ನನ್ನ ಹಿರಿಯರಿಗೆ, ತಾಯಂದ್ರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದ್ರಿಗೆ, ಇಲ್ಲಿ ಬಂದಂತ ಪ್ರತಿಯೊಬ್ಬರಿಗೆ ನಿಮ್ಮ ಮನೆಯ ಮಗಳದು ಹೃದಯಪೂರ್ವಕವಾಗಿ ನಮಸ್ಕಾರಗಳು. ಇವತ್ತಿನ ದಿವಸ ಸಿದ್ದರಾಮೇಶ್ವರ ಪುರಾಣ, ಅದು ನಮ್ಮ ಆ,
ಹತ್ತಾರು ಕಾರ್ಯಕ್ರಮವಾಗ ನಾವೆಲ್ಲ ಅವರನ್ನ ಪ್ರೀತಿಯಿಂದ ಕಾಣ್ತೇವೆ. ಆದ್ರ ಒಂದೇ ಒಂದು ಮಾತ, ಹತ್ತು ಸಾರಿ ಜಯಶ್ರೀ ಅಕ್ಕವ್ರ ಹೇಳೇನಿ, ನಮ್ ಬಸವರಾಜಣ್ಣ ಮತ್ತಿಮೂಡ ಅನ್ನೋರು ಏನದಾರ, ಅವ್ರು ಯಾವತ್ತು ಸರ್ಕಸ್ ಮಾಡುವಂತ ಶಾಸಕರಲ್ಲ, ಅದು ಸರ್ವಿಸ್ ಮಾಡುವಂತ ಶಾಸಕರನ್ನುವಂಥದನ್ನ ನಾವು ಯಾವತ್ತೂ ಮರಿಬಾರದು. ಆ ಪರಂಪರೆ ಒಳಗೆ ಜಯಶ್ರೀ ಅಕ್ಕವರಿಗೆ ಈಗ ಉಭಯ ಸಹೋದರರಿಂದ ಗೌರವ ಸಮರ್ಪಣೆ.
ಇದ್ದರೂ ಕಳಂಕ ಬಿಡದಾಯಿತೆಯ, ಆ ಒಬ್ಬರ ಮನವ ನೋಯಿಸಿ, ಒಬ್ಬರ ಮನವ ನೋಯಿಸಿ, ಒಬ್ಬರ ಮನೆಯ ಘಾತವ ಮಾಡಿ, ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯ ಮುಳುಗಿದರೇನು, ಗಂಗೆಯ ಮುಳುಗಿದರೇನು, ಗಂಗೆಯ ಮುಳುಗಿದರೇನು, ಗಂಗೆಯ ಮುಳುಗಿದರೇನು. ದನಿ the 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 Dhani the ಬ ದ ಪ ದನಿ ದ ಬ ಗ ಗ ಗ ಬ ದನಿ the Dhani the ಬ ದ ಪ ಗ ರೇ ರೇ ನಿ ನಿ ದ ಪ ಗ ಪ ದ. ಇದು ಕಾರಣ ಮನವ ನೋಯಿಸದವ, ಇದು ಕಾರಣ ಮನವ ನೋಯಿಸದವ, ಮನೆಯ ಘಾತವ ಮಾಡದವ. ಆ ಆ ಆ, ಆ, ಇದು ಕಾರಣ ಮನವ ನೋಯಿಸತವ, ಮನೆಯ ಘಾತವ ಮಾಡದವ, ಪರಮ ಪಾವನ.
ಒಂದು ರೂಪಾಯಿ ದಾರಿ.